ಇದೆಲ್ಲದರ ನಡುವೆ ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬದಲಾಗ್ತಾರೆ ಅನ್ನುವಂಥ ವಿಚಾರಗಳು ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ಹೇಳಿಕೆಗಳಿಗೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನ ನಾಯಕರೇ ಸಿಟ್ಟಾಗಿದ್ದಾರೆ. ನೇರವಾಗಿ 15 ಮಂದಿ ರಾಹುಲ್ ಗಾಂಧಿಗೆ ಹಾಗೂ Mallikarjun Kharge ಅವರಿಗೆ ಏನು ಪತ್ರ ಬರೆದಿದ್ದಾರೆ ಅದಕ್ಕೆ ಸಂಬಂಧಪಟ್ಟಂತೆ ಈಗ ಗೃಹ ಸಚಿವ ಪರಮೇಶ್ವರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪದೇ ಪದೇ ಸಿಎಂ ಸ್ಥಾನದ ಬಗ್ಗೆ ಚರ್ಚೆ ಅನಗತ್ಯ, ಈ ಥರ ಚರ್ಚೆ ಆಗ್ತಾ ಇದೆ ಅನಗತ್ಯವಾಗಿ. ಬೆಂಗಳೂರಿನಲ್ಲಿ ಪರಮೇಶ್ವರ್ ಅವರನ್ನ ಹೇಳಿಕೆ ಕೊಡ್ತಾ ಇಂಥ ಹೇಳಿಕೆಗಳು ಬೇಡವಾಗಿದೆ, ಹೀಗಾಗಿ ಇಂಥ ಹೇಳಿಕೆಗಳನ್ನು ಕೊಡೋದು ಸರಿಯಲ್ಲ ಅನ್ನುವಂಥ ಮಾತನ್ನು ಕೂಡ ಹೇಳ್ತಿದ್ದಾರೆ.
ನೋಡಿ, ಪದೇ ಪದೇ ಮುಖ್ಯಮಂತ್ರಿಗಳ ಸ್ಥಾನದ ಬಗ್ಗೆ ಚರ್ಚೆ ಅನಗತ್ಯ. ಈ ಸಂದರ್ಭದಲ್ಲಿ ನಾವು ಮಾಡಬೇಕಾಗಿರೋದು ಆಡಳಿತ ಮಾಡಬೇಕು, ರಾಜ್ಯದ ಜನತೆಗೆ ನಾವು ಭರವಸೆಗಳು ಕೊಟ್ಟ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡಬೇಕು. ಇದು ನಡೀತಾ ಇರುತ್ತೆ, ಇದು ಒಂದು ಕಡೆ ನಡೀತಾ ಇರ್ತದೆ. ಏನು ಭಾರತೀಯ ಜನತಾ ಪಾರ್ಟಿಯವರು ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ ಮತ್ತು ಸರ್ಕಾರವನ್ನು ಡಿಸ್ಟೆಬಿಲೈಸ್ ಮಾಡೋದಕ್ಕೆ ಅಥವಾ ಸರ್ಕಾರದ ಕಾರ್ಯಕ್ರಮಗಳು ಅನುಷ್ಠಾನ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಈ ರೀತಿ ಏನು ಮಾಡ್ತಾ ಇದ್ದಾರೆ, ಅದನ್ನು ನಾವು ಬದಿಗೊತ್ತಿ ನಾವು ಕೆಲಸ ಮಾಡಬೇಕಾಗ್ತದೆ. ಆದ್ದರಿಂದ ಇದೆಲ್ಲ ಅನಗತ್ಯ ಈ ಸಂದರ್ಭದಲ್ಲಿ ಅಂಥೇಳಿ ನನ್ನ ವೈಯಕ್ತಿಕವಾದಂಥ ಭಾವನೆ. ನಮ್ಮ ಅಧ್ಯಕ್ಷರು ಅದನ್ನ ಬಗ್ಗೆ ಗಮನ ಹರಿಸ್ತಾರೆ. ಅವರು ಅಮೆರಿಕಕ್ಕೆ ಹೋಗಿದ್ದಾರೆ, ಬಂದ ಮೇಲೆ ಅವರು ಗಮನ ಹರಿಸ್ತಾರೆ. ಇದಕ್ಕೆಲ್ಲ ಗೊತ್ತಿಲ್ಲ ನನಗೆ. ಅವರು ಇದನ್ನೆಲ್ಲ ಈಗ ನೀವೇ ಹೇಳ್ದಂಗೆ.
ಇದ್ರ ನಡುವೆ ಈ ಪತ್ರಕ್ಕೆ ಸಹಿ ಹಾಕಿರುವಂಥ MLC Prakash Rathod ಕೂಡ TV9 ಜೊತೆಗೆ ಮಾತನಾಡಿದ್ದಾರೆ. ನಾನೇ CM ಅಂತ ಪದೇ ಪದೇ ಹೇಳೋದು ಸರಿಯಲ್ಲ, ಹಿರಿಯ ಸಚಿವರು ಗೊಂದಲದ ಹೇಳಿಕೆ ನೀಡಬಾರ್ದು ಅಂತ ಪ್ರಕಾಶ್ ರಾಥೋಡ್ ಹೇಳ್ತಾ ಇದ್ದಾರೆ. ನಾನೇ CM ಎಂದು ಹೇಳಿಕೆ ಕೊಟ್ಟರೆ ಗೊಂದಲ ಆಗತ್ತೆ, ಈ ಥರ ಗೊಂದಲದ ಹೇಳಿಕೆಯನ್ನು ಕೊಡಬಾರ್ದು, ಇದಕ್ಕೆ ಕಡಿವಾಣ ಹಾಕಬೇಕು ಅಂತ ನಾವೆಲ್ಲ ಪತ್ರ ಬರೆದಿದ್ದೀವಿ ಅಂತ ಮಾತನ್ನ ಈಗ TV9ಗೆ MLC Prakash Rathod ಹೇಳಿದ್ದಾರೆ.
ಇವತ್ತು ಹೈಕೋರ್ಟ್ನಲ್ಲಿ ವಾದ ಪ್ರತಿವಾದ ಮೂಡ ಹಗರಣದ ಮೇಲೆ ನಡೀತಾ ಇದೆ. ಇದು ಒಂದು ವಿರೋಧ ಪಕ್ಷದ ಷಡ್ಯಂತರ. ರಾಜ್ಯಪಾಲರ ಕಚೇರಿಯನ್ನು ದುರುಪಯೋಗ ಮಾಡಿ ಇವತ್ತು ಕಾನೂನು ಮೆಟ್ಲನ್ನು ನಾವು ಹತ್ತಿದ್ದೇವೆ. ಮುಖ್ಯಮಂತ್ರಿಗಳು ಈಗಾಗಲೇ ಇದರ ಬಗ್ಗೆ ಹೈಕೋರ್ಟ್ನಲ್ಲಿ ವಾದ ಪ್ರತಿವಾದ ಅವ್ರ ಪರವಾಗಿ ಮಾಡ್ತಾ ಇದ್ದಾರೆ. ಮತ್ತು Section 17A Prevention of Corruption Act ಅಡಿಯಲ್ಲಿ ರಾಜ್ಯಪಾಲರು ಇದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಆದರೆ ಇದು ಯಾವುದೇ ಎನ್ಕ್ವೈರಿ ಇಲ್ಲ, ಯಾವುದೇ ಇದ್ರ ಬಗ್ಗೆ ಸಂವಿಧಾನಕ್ಕೆ ಮಾಡಿದಂಥ ಯಾವುದೇ ಚರ್ಚೆ ಇದು ತನಿಖೆ ಆಗಿಲ್ಲ. ಇದರಿಂದ ಈ ಕೋರ್ಟಿಗೆ ನಾವು ಹೋಗಿದ್ವಿ. ಇದ್ರ ಮಧ್ಯದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಶಾಸಕಾಂಗ ಪಕ್ಷದಲ್ಲಿ ಎಲ್ಲ MLA, MLCಗಳು, MPಗಳು ನಾವು ಎಲ್ಲರೂ ಸೇರಿ ಮತ್ತು ನಮ್ಮ ಪಕ್ಷದಲ್ಲಿ ಎಲ್ಲರೂ ಸೇರಿ CMಗೆ ನಮ್ಮ ಪಕ್ಷಕ್ಕೆ ಒಂದು ರಾಜಕೀಯ ಷಡ್ಯಂತ್ರ ನಡೀತಾ ಇದೆ, ಕೆಟ್ಟ ಹೆಸರು ಬರಬೇಕು ಅಂತ ವಿರೋಧ ಪಕ್ಷದವರು ಇದು ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅಂಥೇಳಿ ನಾವೆಲ್ಲರೂ ಒಗ್ಗಟ್ಟಾಗಿ ಹೈ.